Hi, hello, welcome to Lucky Vlogs. So ಇವತ್ತು ಮಾರ್ನಿಂಗ್ ಬೇಗನೆ ಎದ್ಬಿಟ್ಟಿದ್ದೀನಿ. ಸೊ ಫ್ರೆಶ್ ಅಪ್ ಆಗಿದ್ದೀನಿ. ಫ್ರೆಶ್ ಅಪ್ ಆಗಿ ಇವತ್ತು ಬ್ರೇಕ್ಫಾಸ್ಟ್ ಏನು ಮಾಡಬೇಕು ಅಂತ ತಲೆ ಕೆಡಿಸ್ಕೊತಾ ಇದ್ದೆ. ಸೊ ಅದರಿಂದ ನಮ್ಮ ಹಸ್ಬೆಂಡ್ ಹೇಳಿದ್ರು, ದಾಲ್ ಕಿಚಡಿ ಮಾಡು, ಚೆನ್ನಾಗಿರುತ್ತೆ ಅಂತ. ಸೊ ದಾಲ್ ಕಿಚಡಿ ಅಂತೂ ನನ್ನ ಹಸ್ಬೆಂಡ್ಗೂ ಮತ್ತು ಲಕ್ಕಿಗೂ ತುಂಬ ಇಷ್ಟ, ಇಬ್ರಿಗೂ ಫೇವ್ರೆಟ್ ಫುಡ್ ಅದು. ಸೊ ಬನ್ನಿ, ದಾಲ್ ಕಿಚಡಿ ಹೇಗೆ ಮಾಡೋದು ಅಂತ ನೋಡೋಣ.
ಸೊ ಇದಕ್ಕೆ ನಾನು 2 ಕಪ್ ರೈಸ್, 1 ಕಪ್ ದಾಲ್, ಇದು ತೊಗರಿಬೇಳೆ ಅಂತೀವಲ್ವ, ಅದನ್ನು ಒಂದು ಹಾಫ್ ಆನ್ ಅವರ್ ನೆನೆಸಿಟ್ಟಿದ್ದೀನಿ. ಬನ್ನಿ, ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ನೆಂದಿರೋ ಅಕ್ಕಿ ಬೇಳೆನ ಒಂದು 2ರಿಂದ 3 ಸರಿ ವಾಶ್ ಮಾಡಿದ್ದೀನಿ. ನಾವು ಯಾವ ಕಪ್ಪಲ್ಲಿ ಅಳತೆ, ಯಾವ ಕಪ್ಪಲ್ಲಿ ನಾವು ರೈಸು ಮತ್ತು ದಾಲ್ ತಗೊಂಡಿರ್ತೀವೋ ಅದೇ ಕಪ್ಪಿಂದ 1 ಕಪ್ ರೈಸ್ಗೆ 3 ಕಪ್ ನೀರು ಹಾಕಬೇಕು, ಓಕೆನಾ? ನೋಡಿ, 1. ನೋಡಿ, ಇದಕ್ಕೆ ನಾನು 9 ಕಪ್ ಆಫ್ ವಾಟ್ರ್ ಹಾಕಿದ್ದೀನಿ. ಏಕೆಂದರೆ ಇವಾಗ 2 ಕಪ್ ಅಕ್ಕಿ, 1 ಕಪ್ ಬೇಳೆ ಹಾಕಿರೋದ್ರಿಂದ ಒಂದೊಂದು ಕಪ್ಪಿಗೂ 3-3 ಕಪ್ ನೀರು ಅಂತ ಲೆಕ್ಕ ಮಾಡಿಕೊಂಡ್ರೆ 9 ಕಪ್ ಆಗುತ್ತೆ ನೀರು. ಸೊ 9 ಕಪ್ ನೀರು ಹಾಕಿದ್ದೀನಿ. ಅದ್ರ ಜೊತೆಗೆ ಒಂಚೂರು ಅರಿಶಿನ ಪುಡಿ ಹಾಕ್ಕೊಂಡು 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕ್ಕೊಂಡು 1 ಟೇಬಲ್ ಸ್ಪೂನು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ
ಸ್ಟವ್ ಆನ್ ಮಾಡಿ ಇಡಬೇಕು.
ನೋಡಿ, ಇನ್ನೊಂದು ಕಡೆ ಪ್ಯಾನ್ ಇಟ್ಕೊಂಡು ಅದಕ್ಕೆ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಬೇಕು. ನೋಡಿ, ನಮ್ಮದು ಈ ರೀತಿ ಇರೋದ್ರಿಂದ ನಿಮಗೆ ಗೊತ್ತಾಗಲ್ಲ. ಸೊ 3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಬೇಕು. ಎಣ್ಣೆ ಕಾದ್ಮೇಲೆ ನೋಡಿ, ಸಣ್ಣ ಸ್ಪೂನಿಂದ ಹಾಫ್ ಸ್ಪೂನ್ ಸಾಸಿವೆ, ಅದೇ ಸ್ಪೂನಿಂದ 1 ಸ್ಪೂನ್ ಜೀರಿಗೆ. ಸೊ ಇದು ಸ್ವಲ್ಪ ಚಿಟಪಟ ಅನ್ನಲಿ. ಇದಾದಮೇಲೆ ನೆಕ್ಸ್ಟು ಸಣ್ಣದಾಗಿ
ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿ ಮತ್ತು ಅದಕ್ಕಿಂತ ಸಣ್ಣದಾಗಿ ಕಟ್ ಮಾಡಿರೋ ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು, ಟೊಮೊಟೊನ ತುಂಬ ತೆಳುವಾಗಿ ಕಟ್ ಮಾಡ್ಕೋಬೇಕು, ಆಗ ಗ್ರೇವಿ ಚೆನ್ನಾಗಿ ಬರುತ್ತೆ. ಸೊ ಮತ್ತು ಇದು ಬ್ಯಾಡಗಿ ಮೆಣಸಿನ್ಕಾಯಿ, ಮನೆಯಲ್ಲೇ ರೆಡಿ ಮಾಡಿರೋ ಚಿಲ್ಲಿ ಪೌಡರು. ಸೊ ಇದನ್ನೆಲ್ಲ ರೆಡಿ ಮಾಡ್ಕೊಂಡಿಡಬೇಕು. ನಾವು ಫಸ್ಟೇ ಎಣ್ಣೆಯಲ್ಲಿ ಸಾಸಿವೆ ಜೀರಿಗೆ ಎಲ್ಲನೂ ಹಾಕಿದ್ವಿ ಅಲ್ವಾ, ಸೊ ಅದು ಚಿಟಪಟ ಅಂದಮೇಲೆ ಬೆಳ್ಳುಳ್ಳಿ ಹಾಕಬೇಕು. ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡಾದಮೇಲೆ ಈರುಳ್ಳಿನ ಹಾಕಬೇಕು. ಜಾಸ್ತಿ ಏನು ಅದು ಬ್ರೌನ್ ಆಗೋದೇನು ಬೇಕಾಗಿಲ್ಲ ಇದು ಬೆಳ್ಳುಳ್ಳಿ. ಸೊ ಸ್ವಲ್ಪ ಹಾಕಿದ್ಮೇಲೆ ಒಂದೆರಡರಿಂದ ಮೂರು ಸರಿ ಹಂಗೆ ಕೈ ಆಡಿಸ್ಬಿಟ್ಟು ಆಮೇಲೆ ಈರುಳ್ಳಿನ ಹಾಕ್ಕೋಬೇಕು. ನೆಕ್ಸ್ಟು ಕರ್ಬೇವಿನ ಸೊಪ್ಪು ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಸೊ ಇದೇನು ಜಾಸ್ತಿ ಏನು ಫ್ರೈ ಮಾಡೋದೇನು ನೆಸಸರಿ ಏನಿಲ್ಲ. ಸ್ವಲ್ಪ ಈರುಳ್ಳಿ ಎಲ್ಲ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡಿಕೊಂಡ್ರೆ ಸಾಕು. ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಎರಡು ತಗೊಂಡಿದ್ವಲ್ವ, ಅದನ್ನು ಸ್ವಲ್ಪ ಕಟ್ ಮಾಡಿ ಹಾಕ್ಕೊಂಡು ಸ್ವಲ್ಪ ಅದ್ರ ಜೊತೆಗೇ ಈರುಳ್ಳಿ ಜೊತೆಗೇ ಹಾಕಿ ನೀಟಾಗಿ ಫ್ರೈ ಮಾಡಬೇಕು. ಸೊ ಬ್ಯಾಕ್ಗ್ರೌಂಡ್ ಸೌಂಡು ಡಿಸ್ಟರ್ಬೆನ್ಸ್ ಇರೋದ್ರಿಂದ ವಾಯ್ಸ್ ಓವರ್ನ ಮಾಡ್ತಾಯಿದ್ದೀನಿ. ಟೊಮ್ಯಾಟೊ ಹಾಕಿ ಸ್ವಲ್ಪ ಸಾಲ್ಟ್ ಹಾಕಿ ಫ್ರೈ ಮಾಡಬೇಕು. ಸಾಲ್ಟ್ ಹಾಕಿದರೆ ಬೇಗ ಅದು ನೀಟಾಗಿ ಬಾಯ್ಲ್ ಆಗುತ್ತೆ, ಬೇಗನೂ ಬಾಯ್ಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸಾಲ್ಟ್ ಹಾಕಿ ಬಾಯ್ಲ್ ಮಾಡಬೇಕು.
ಮನೆಯಲ್ಲೇ ಮಾಡಿರೋ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ತಾ ಇದ್ದೀನಿ.
ಬಾಯ್ಲ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಫ್ರೈ ಮಾಡಿ ಬಿಡಬೇಕು.
ನಮ್ಮ ಮನೇಲಿ ಸ್ಪೈಸಿ ತಿನ್ನಲ್ಲ, ಸೊ ಅದರಿಂದ 1.5 ಸ್ಪೂನ್ ಆ್ಯಡ್ ಮಾಡ್ತಾ ಇದ್ದೀನಿ.
ಸೊ ಅದು ಫ್ರೈ ಮಾಡಿ ಬಿಟ್ಟಾಗ ಸ್ವಲ್ಪ ಬೇಗನೆ ಮೆತ್ತಗಾಗುತ್ತೆ.
ಇವಾಗ ಎಷ್ಟೋ ಜನ ಹೋಮ್ ಮೇಕರ್ಸ್ಗೆ ಮಾರ್ನಿಂಗ್ ಆದ ತಕ್ಷಣ ಏನು ಬ್ರೇಕ್ಫಾಸ್ಟ್ ಮಾಡೋದು ಇದೇ ಟೆನ್ಷನ್ಸ್ ಇರುತ್ತಲ್ವ. ಇದೊಂದು ಸಾರಿ ಟ್ರೈ ಮಾಡಿ ನೋಡಿ, ಎಲ್ರಿಗೂ ಇಷ್ಟ ಆಗುತ್ತೆ. ಇದಂತೂ ನನ್ನ ಮಗಳಿಗೂ ನನ್ನ ಹಸ್ಬೆಂಡ್ಗೂ ಫೇವ್ರೆಟ್ ಫುಡ್ ಆಗಿದೆ.
ನೋಡಿ ಎಷ್ಟು ನೀಟಾಗಿ ಕುಕ್ ಆಗಿದೆ ಅಂತ ನೋಡಿ, ಗೊತ್ತಾಗ್ತಾ ಇದೆಯಾ? ಇಷ್ಟು ನೀಟಾಗಿ ಕುಕ್ ಆದರೆ ಸಾಕು. ಇದಕ್ಕೀಗ ನಾವು ಏನು ಮಸಾಲೆನ ರೆಡಿ ಮಾಡ್ಕೊಂಡಿದ್ದೀವಲ್ವ ಇಲ್ಲಿ ಒಗ್ಗರಣೆನ, ಸೊ ಇದನ್ನು ಇವಾಗ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ತೋರಿಸ್ತೀನಿ ನೋಡಿ. ನಾವು ಗ್ರೇವಿ ಮಾಡ್ಕೊಂಡಿದ್ವಲ್ವ, ಆ ಗ್ರೇವಿನ ತೆಗೆದು ಇದಕ್ಕೆ ಹಾಕಿ ಒಂದು ಸಣ್ಣ ಗ್ಲಾಸಲ್ಲಿ ಬಿಸಿನೀರು, ಕಾಫಿ ಕುಡಿತೀವಲ್ವ ಅದರಲ್ಲಿ ಒಂದು ಅರ್ಧ ಗ್ಲಾಸು ಸೊ ಬಿಸಿನೀರನ್ನ ಹಾಕಿ ಇದನ್ನೆಲ್ಲ ನೀಟಾಗಿ ಹಿಂಗೆ ಇದು ಮಾಡಿಕೊಂಡು ಆ ನೀರನ್ನು ಸಹ ಇದಕ್ಕೆ ಮಿಕ್ಸ್ ಮಾಡಿ ಈ ರೀತಿ ಮಿಕ್ಸ್ ಕೊಡಬೇಕು. ಕಲರ್ ಚೇಂಜ್ ಆಗೋದನ್ನ ತೋರಿಸ್ತೀನಿ ನಾನು ನಿಮಗೆ. ಎಲ್ಲೂ ತಳ ಅಂಟಿಲ್ಲ ನೋಡಿ. ಕರೆಕ್ಟ್ ಮೆಷರ್ಮೆಂಟ್ ನಾವು ನೀರು ಹಾಕಿದ್ರೆ ಎಲ್ಲೂ ತಳ ಅಂಟೋದಿಲ್ಲ ಇದು. ನೋಡಿ, ನೀಟಾಗಿ ಹಿಂಗೆ ಮಿಕ್ಸ್ ಕೊಡಬೇಕು. ಕೆಳಗಿಂದ ನೀಟಾಗಿ ಮಿಕ್ಸ್ ಕೊಟ್ಟು ಈಗ 2 ಟೇಬಲ್ ಸ್ಪೂನ್ನಷ್ಟು ಕೊತ್ತಂಬರಿ ಸೊಪ್ಪು, ಹಾಗೆ 2 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿ ನೀಟಾಗಿ ಇನ್ನೊಂದ್ಸರಿ ಮಿಕ್ಸ್ ಮಾಡಬೇಕು. ನೋಡಿ.
ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಮುಗಿಸಿ ನಮ್ಮ ಹಸ್ಬೆಂಡಿಗೆ ಬಾಕ್ಸ್ಗೆಲ್ಲ ಹಾಕ್ಕೊಟ್ಬಿಟ್ಟು ಅವರಿಗೆ ಇನ್ನು ಹೆಲ್ಮೆಟ್ಟು ಬ್ಯಾಗೆಲ್ಲ ಎತ್ಕೊಟ್ಟೆ. ಇನ್ನು ಅವ್ರೀಗ ಆಫೀಸ್ಗೆ ಹೊರಟಿದ್ದಾರೆ. ಅವ್ರು ಹೊರಟ ಮೇಲೆ ಇನ್ನು ಮಿಕ್ಕಿದ ಕೆಲಸ ಮಾಡ್ಕೋಬೇಕಲ್ವ.
ಗಿಡದಲ್ಲಿ ರೋಸ್ ಎಷ್ಟು ಚೆನ್ನಾಗಿ ಬಂದಿದೆ. ಒಂದೇ ಬಾರಿ 3 ರೋಸ್ಗಳು ಬಂದಿವೆ ನೋಡಿ. ಬಂದರೆ ಹಿಂಗೆ ಬಂದ್ಬಿಡುತ್ತೆ. ಇಲ್ಲಿ ನೋಡಿ, ಇದು ಕಾಕಡ ಡೈಲಿ ಬರ್ತಾ ಇರುತ್ತೆ ನಮ್ಮ ಮನೇಲಿ. ಇವತ್ತು ಸ್ವಲ್ಪ ಕಡಿಮೆ ಇದೆ ಗಿಡದಲ್ಲಿ, ಇಲ್ಲದೆ ಇದ್ರೆ ಇನ್ನೂ ಜಾಸ್ತಿ ಬರೋದು.
ಇವತ್ತು ಲಕ್ಕಿ ಅವ್ರ ಸ್ಕೂಲಲ್ಲಿ ಗಣೇಶ ಹಬ್ಬ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಸೊ ಅದರಿಂದ ಈಗ ರೆಡಿಯಾಗಿ ನಿಂತ್ಕೊಂಡಿದ್ದಾಳೆ. ಇವಾಗ ಹೋಗಿ ಸ್ಕೂಲ್ ಬಿಟ್ಟು ಬರಬೇಕು.
ಜಸ್ಟ್ ಈಗೆಲ್ಲ ಮುಗಿಸ್ಕೊಂಡು ಹಸ್ಬೆಂಡ್ನು ಆಫೀಸ್ಗೆ ಕಳಿಸಿ, ಮಗಳನ್ನ ರೆಡಿ ಮಾಡಿ, ಅವಳಿಗೆ ಫೀಡ್ ಮಾಡಿ, ಅವಳನ್ನ ಸ್ಕೂಲಿಗೆ ಕಳಿಸಿ ನಾನು ಈಗ ಫ್ರೀ ಆದೆ. ಈಗ ಫ್ರೀ ಆದಮೇಲೆ ನಾನು ಹಾಸ್ಪಿಟಲ್ಗೆ ಹೋಗೋದಿದೆ. ಸೊ ಹಾಸ್ಪಿಟಲ್ಗೆ ಹೋಗಿ ಬಂದು ಬ್ಲಾಗ್ನ ಕಂಟಿನ್ಯೂ ಮಾಡೋಣ. ಜಸ್ಟ್ ಈಗ ತಾನೇ ಹಾಸ್ಪಿಟಲಿಂದ ಮನೆಗೆ ಬಂದ್ವಿ. ಏನಿಲ್ಲ, ಸ್ವಲ್ಪ ಸ್ಕಿನ್ ಪ್ರಾಬ್ಲಮ್ ಆಗಿತ್ತು. ಸೊ ಅದಕ್ಕೆ ಹಾಸ್ಪಿಟಲ್ಗೆ ಹೋಗಿ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ನೋಡ್ಕೊಂಡು ಬರೋಣ ಅಂಥೇಳಿ ಹೋಗಿದ್ವಿ. ಸೊ ಅವ್ರು ಕೊಟ್ಟರು ಒಂದು ಸೋಪು, ಕ್ರೀಮು, ಇನ್ನೊಂದು ಮಾಯಿಶ್ಚರೈಸರು, ಸೊ ಇದೆಲ್ಲ ಕೊಟ್ಟರು. ತಗೊಂಡು ಬಂದಿದ್ದೀನಿ. ಈಗ 1:30 ಟೈಮು. ಸೊ ಈಗ 2 ಓ ಕ್ಲಾಕ್ ಲಕ್ಕಿನ ಸ್ಕೂಲಿಂದ ಬಿಡ್ತಾರೆ. ಅವಳನ್ನ ಪಿಕ್ ಮಾಡಬೇಕು ಮತ್ತೆ. ಅವಳನ್ನ ಪಿಕ್ ಮಾಡಿ ಮತ್ತೆ ಮನೆಗೆ ಬಂದಾಗ ಫೀಡ್ ಮಾಡಿಸ್ಬೇಕು. ಸೊ ಅದಾದಮೇಲೆ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ನೋಡಿ, ಸ್ಕೂಲಲ್ಲಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ ಮಕ್ಕಳು. ಲಕ್ಕಿದು ವೀಡಿಯೋ ಮಾಡಿ ಕಳಿಸಿದ್ರು ಅವ್ರ ಮ್ಯಾಮು. ಇವನು ಬ್ಲೂ ಕುರ್ತಾ ಹಾಕ್ಕೊಂಡಿದ್ದಾನಲ್ವ, ಅವನು ನಮ್ಮ ಚಿಕ್ಕಪ್ಪನ ಮಗ, ಲಾಸ್ಟ್ ಅವನವನು. ಸೊ ಇಬ್ಬರು 1.5 ಇಯರ್ ಡಿಫ್ರೆನ್ಸ್ ಅಷ್ಟೇ. ಸೊ ಇಬ್ಬರು ಒಂದೇ ಸ್ಕೂಲಿಗೆ ಹೋಗ್ತಾರೆ. ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ ನೋಡಿ, ಹೆಂಗೆ ಆಡ್ತಾಳೆ ಡ್ಯಾನ್ಸು. ಎಲ್ರೂ ನೋಡ್ತಾಳೆ ಮತ್ತು ಆಡ್ತಾಳೆ, ನೋಡ್ತಾಳೆ ಆಡ್ತಾಳೆ. ಆಡ್ತಿದ್ರೆ ಅವಳು ಕಂಟಿನ್ಯೂ ಆಡ್ತಾಳೆ, ಇಲ್ದಿದ್ರೆ ಸ್ಟಾಪ್ ಮಾಡ್ತಾಳೆ. ನೋಡಿ, ಸ್ಕೂಲಲ್ಲಿ ಎಷ್ಟು ನೀಟಾಗಿ ಸೆಲೆಬ್ರೇಟ್ ಮಾಡಿದ್ದಾರೆ ಹಬ್ಬ ಅಂತ.
Did you enjoy today, Lucky? Lucky, did you enjoy today? Enjoy ಮಾಡಿಲ್ಲ ಯಾಕೆ? ಸ್ಕೂಲಲ್ಲಿ ಡ್ಯಾನ್ಸ್ ಎಲ್ಲ ಆಡಿದ್ಯಾ? ಅದು ಎಂಜಾಯ್ಮೆಂಟ್ ಅಲ್ವಾ? ಹಂಗಾಡಿದ್ಯಾ? Very good. Okay guys, ಇವತ್ತಿನ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಮತ್ತೆ ಸಿಗ್ತೀನಿ ಇನ್ನೊಂದು ಬ್ಲಾಗ್ನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.